A N M R ನ್ಯೂಸ್ಗೆ ಸ್ವಾಗತ.
ಚಿಂತಾಮಣಿಯ ಹೆಸರಾಂತ ಡೆಕ್ಕನ್ ಆಸ್ಪತ್ರೆ. ನಮ್ಮಲ್ಲಿ ಜನರಲ್ ಮೆಡಿಸಿನ್, ಸಾಮಾನ್ಯ ಶಸ್ತ್ರಚಿಕಿತ್ಸೆ, ಅಡ್ವಾನ್ಸ್ ಲ್ಯಾಪ್ರೋಸ್ಕೋಪಿಕ್ ಶಸ್ತ್ರಚಿಕಿತ್ಸೆ, ಗ್ಯಾಸ್ಟ್ರೋ ಎಂಟರಾಲಜಿ, ಮೂಳೆ ಚಿಕಿತ್ಸೆ, ಪ್ರಸೂತಿ ಮತ್ತು ಸ್ತ್ರೀರೋಗ ಶಾಸ್ತ್ರ, ಮಕ್ಕಳ ಚಿಕಿತ್ಸೆ, ದಂತ ಚಿಕಿತ್ಸೆ, ಕಿವಿ, ಮೂಗು ಮತ್ತು ಗಂಟಲು, ಮೂತ್ರ ಶಾಸ್ತ್ರ ಚಿಕಿತ್ಸೆ, ನರವಿಜ್ಞಾನ, ನಾಳೀಯ ಮತ್ತು ಎಂಡೋವ್ಯಾಸ್ಕ್ಯುಲರ್, ನೆಫ್ರಾಲಜಿ, ಡಯಾಲಿಸಿಸ್, ಭೌತ ಚಿಕಿತ್ಸೆ, ರೇಡಿಯಾಲಜಿ, ಎಂಡೋಸ್ಕೋಪಿ ಲಭ್ಯ. ಸೌಲಭ್ಯಗಳು: general ward, private ward, twin sharing ward, day care, ತುರ್ತು ವಾರ್ಡ್, ಮೂರು modular O T, step down I C U. ಜೊತೆಗೆ ಪ್ರಮುಖ ವಿಮಾ ಕಂಪನಿಗಳೊಂದಿಗೆ ನಗದು ರಹಿತ ಸೇವೆ ಲಭ್ಯ.
ಎಪ್ಪತ್ತೆರಡನೇ ಅಖಿಲ ಭಾರತ ಸಹಕಾರ ಸಪ್ತಾಹ ಎರಡು ಸಾವಿರದ ಇಪ್ಪತ್ತೈದರ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದ ವಿವಿಧ ಗಣ್ಯರು. ಸರ್ಕಾರ ಬಂದರೆ ಸಾಲ ಮನ್ನಾ ಮಾಡುತ್ತದೆ ಎಂಬ ಕೆಟ್ಟ ನಂಬಿಕೆ, ಬಹುಶಃ ನಾವೆಲ್ಲರೂ ಕೂಡ ಅದನ್ನು ಹೋಗಲಾಡಿಸಬೇಕು. ಕಾರಣ, ನಮ್ಮಲ್ಲಿ ಇನ್ನೂ ಸಹಕಾರಿ ತತ್ವ ಸರಿಯಾಗಿ ಅರ್ಥ ಮಾಡಿಕೊಂಡಿಲ್ಲ. ಎಲ್ಲೋ ಒಂದು ಕಡೆ ನಾವು ಸಾಲ ಕೊಟ್ಟರೆ ಅದನ್ನು ಮರುಪಾವತಿ ಮಾಡಬಾರ್ದು, ಬಡ್ಡಿ ಕಟ್ಟಬಾರ್ದು ಅಂತ ಇನ್ನೂ ಪೂರ್ವಗ್ರಹತ ಪೂರ್ವಗ್ರಹ ಪೀಡಿತರಾಗಿದ್ದು, ಅದನ್ನು ಹೋಗಲಾಡಿಸುವ ಕೆಲಸ ಮಾಡಬೇಕಾಗಿದೆ ಎಂದು ಮಾಜಿ ಕೋಚಿಮುಲ್ ನಿರ್ದೇಶಕ ಊಲವಾಡಿ ಅಶ್ವಥ್ ನಾರಾಯಣ ಬಾಬುರವರು ಹೇಳಿದರು. ಅವರು ಕರ್ನಾಟಕ ರಾಜ್ಯ ಸಹಕಾರ ಮಂಡಳಿ, ಚಿಕ್ಕಬಳ್ಳಾಪುರ ಜಿಲ್ಲಾ ಸಹಕಾರ ಒಕ್ಕೂಟ, ಸಹಕಾರ ಇಲಾಖೆ ಕೋಲಾರ ಮತ್ತು ಚಿಕ್ಕಬಳ್ಳಾಪುರ ಜಿಲ್ಲಾ ಸಹಕಾರ ಕೇಂದ್ರ ಬ್ಯಾಂಕ್, ಕೋಲಾರ ಚಿಕ್ಕಬಳ್ಳಾಪುರ ಜಿಲ್ಲಾ ಸಹಕಾರಿ ಹಾಲು ಒಕ್ಕೂಟ, ಸೌಹಾರ್ದ ಸಹಕಾರ ಸಂಘಗಳ ಒಕ್ಕೂಟ, ತಾಲೂಕು ವ್ಯವಸಾಯ ಉತ್ಪನ್ನ ಮಾರಾಟ ಸಹಕಾರ ಸಂಘ, ಪ್ರಾಥಮಿಕ ಸಹಕಾರ ಕೃಷಿ ಮತ್ತು ಗ್ರಾಮೀಣಾಭಿವೃದ್ಧಿ ಬ್ಯಾಂಕ್ ಹಾಗೂ ಚಿಂತಾಮಣಿ ತಾಲೂಕಿನ ಎಲ್ಲ ವಿಧದ ವಿ- ಎಲ್ಲ ವಿಧವಾದ ಸಹಕಾರ ಸಂಘಗಳ ಸಂಯುಕ್ತ ಆಶ್ರಯದಲ್ಲಿ ಎಪ್ಪತ್ತೆರಡನೇ ಅಖಿಲ ಭಾರತ ಸಹಕಾರ ಸಪ್ತಾಹ ಎರಡು ಸಾವಿರದ ಇಪ್ಪತ್ತೈದರ ಕಾರ್ಯಕ್ರಮವನ್ನು ಚಿಂತಾಮಣಿ ಶಿಬಿರ ಕಚೇರಿಯಲ್ಲಿ ಹಮ್ಮಿಕೊಂಡಿದ್ದು, ಕಾರ್ಯಕ್ರಮದ ಉದ್ಘಾಟನೆ ನೆರವೇರಿಸಿ ಅವರು ಮಾತನಾಡುತ್ತಿದ್ದರು. ಇಂದು ಐದು ಲಕ್ಷದವರೆಗೂ ಶೂನ್ಯ ಬಡ್ಡಿ ಆ- ಆದರೂ ಕೂಡ ವಿವಿಧ ಕಡೆ ಕೃಷಿ ಸಾಲ ಮಾಡಿಕೊಂಡು ಅದನ್ನು ಮರುಪಾವತಿ ಮಾಡದೇ ಇರುವುದು ದುರದೃಷ್ಟಕರ ಎಂದ ಅವರು, ಯಾವುದೇ ಸರ್ಕಾರ ಬಂದರೂ ರೈತರನ್ನು ಓಲೈಕೆ ಮಾಡಬೇಕು, ನಿಮ್ಮ ಬಡ್ಡಿ ಮನ್ನಾ ಮಾಡ್ತೀವಿ, ಪೂರ್ತಿ ಸಾಲವನ್ನು ಮನ್ನಾ ಮಾಡ್ತೀವಿ ಅಂತ ಎಲ್ಲೋ ಒಂದು ಕಡೆ ಸರ್ಕಾರವೇ ನಮ್ಮನ್ನು ಒಂದು ತಪ್ಪು ದಾರಿಗೆ ಪ್ರಯತ್ನ ಮಾಡ್ತಾ ಇದೆ ಎಂದು, ಇದು ತಪ್ಪು ಎಂದು ಅವರು ವಿವರಿಸಿದರು. ಸಹಕಾರಿ ವ್ಯವಸ್ಥೆ ಯಾವ ರೀತಿ ಹುಟ್ಟು ಹಾಕಿದ್ದಾರೆ, ಯಾವ ರೀತಿ ಇಂದು ಹೆಮ್ಮರವಾಗಿ ಬೆಳೆದಿದೆ ಅಂತ ಪ್ರಸ್ತಾವ ಪ್ರಾಸ್ತಾವಿಕವಾಗಿ ಸಹಕಾರ ಸಂಘಗಳ ಉಪನಿಬಂಧಕರಾದ ಡಾಕ್ಟರ್ ಶಂಕರ್ ಅವರು ಮಾತನಾಡಿ ಸವಿಸ್ತರವಾಗಿ ತಿಳಿಸಿಕೊಟ್ಟಿದ್ದಾರೆ ಎಂದ ಅಶ್ವತ್ಥ ನಾರಾಯಣ ಬಾಬು, ನಮ್ಮ ತಾಲೂಕಿನಲ್ಲಿ ಪಿ ಎಲ್ ಡಿ ಬ್ಯಾಂಕು ನಶಿಸಿ ಹೋಗಿ ಸುಮಾರು ಇಪ್ಪತ್ತೈದು ವರ್ಷಗಳಾಗಿತ್ತು. ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರಾದ ಎಂ ಸಿ ಸುಧಾಕರ್ ಅವರು ಅದಕ್ಕೆ ಪುನಶ್ಚೇತನವನ್ನು ಕೊಟ್ಟು ಪರಿಣಾಮ ಇಂದು ಕೃಷಿ ಚಟುವಟಿಕೆಗಳಿಗೆ ವಿಶೇಷವಾದಂಥ ಸಾಲವನ್ನು ಕೊಡ್ತಕ್ಕಂಥ ಒಂದು ಬ್ಯಾಂಕ್ ಆಗುತ್ತಿರುವುದು ಸಂತಸ ವಿಚಾರ ಎಂದರು.
ಇನ್ನು ಪ್ರತಿ ಗ್ರಾಮ ಪಂಚಾಯತಿಗೆ ಒಂದೊಂದು ವ್ಯವಸಾಯ ಸೇವಾ ಸಹಕಾರ ಸಂಘ ಸ್ಥಾಪನೆ ಮಾಡಲಾಗುತ್ತಿದೆ. ಕಾರಣ ಗ್ರಾಮಗಳಲ್ಲಿ ಒಂದು ಸಂಘ, ಒಂದು ಡೈರಿ, ಒಂದು ಶಾಲೆ ಮತ್ತು ಒಂದು ಆರೋಗ್ಯ ಕೇಂದ್ರ ಇದ್ದರೆ ಗ್ರಾಮಗಳು ಸಮೃದ್ಧಿಯಾಗಿರುತ್ತದೆ. ಅಷ್ಟೇ ರೈತರು ಕೂಡ ಬಲಿಷ್ಠರಾಗಿರುತ್ತಾರೆ, ಅಷ್ಟೇ ತಾಂತ್ರಿಕವಾಗಿ ಕೂಡ ಬೆಳೆಯಲಿಕ್ಕೆ ಸಾಧ್ಯ ಆಗುತ್ತೆ ಎಂದು ಅವರು ವಿವರಿಸಿದರು. ಇನ್ನು ಸಮಾರಂಭವನ್ನು ಉದ್ದೇಶಿಸಿ ಸಹಕಾರ ಸಂಘಗಳ ಉಪನಿಬಂಧಕರಾದ ಡಾಕ್ಟರ್ ಶಂಕರ್, ಡಿಸಿಸಿ ಬ್ಯಾಂಕಿನ ಮಾಜಿ ನಿರ್ದೇಶಕರಾದ ನಾಗಿರೆಡ್ಡಿ ಮಾತನಾಡಿದರು. ಸಮಾರಂಭದಲ್ಲಿ ವಿವಿಧ ಸಹಕಾರ ಸಂಘಗಳ ಅಧ್ಯಕ್ಷರು ಮತ್ತು ನಿರ್ದೇಶಕರಾದ L Y Narasimhareddy, H G Nagaraj, Murali Muninarayanappa, K N Subbarao, S Ramachandra Reddy, P Prakash Reddy ಸೇರಿದಂತೆ ಹಲವಾರು ಮಂದಿ ಉಪಸ್ಥಿತರಿದ್ದರು. ಕಾರ್ಯಕ್ರಮದಲ್ಲಿ ಹಲವು ಸಹಕಾರ ಸಂಘಗಳಿಗೆ ಪ್ರಶಸ್ತಿ ಪತ್ರಗಳನ್ನು ಸಹ ವಿತರಣೆ ಮಾಡಲಾಯಿತು.
ಸಹಕಾರ ಸಪ್ತಾಹ, ಸಹಕಾರ ಸಂಘಗಳ ಒಂದು ಹಬ್ಬ ಇಡೀ ರಾಷ್ಟ್ರದಾದ್ಯಂತ. ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಸುಮಾರು ಎರಡು ಸಾವಿರ ಎರಡು ಸಾವಿರ ಸಹಕಾರ ಸಂಘಗಳಿದೆ. ಆ ಸಹಕಾರ ಸಂಘಗಳೆಲ್ಲವೂ ಕೂಡ ನಮ್ಮ ಜಿಲ್ಲೆಯ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ಶ್ರೀಯುತ ಸುಧಾಕರ್ ಸಾಹೇಬ್ ಅವರ ನೇತೃತ್ವದಲ್ಲಿ ಯಶಸ್ವಿಯಾಗಿ ನಡ್ಕೊಂಡು ಬರ್ತಾ ಇದ್ದಾರೆ. ಪ್ರತಿ ವರ್ಷ ಈ ಸಹಕಾರ ಸಪ್ತಾಹವನ್ನ ಇಡೀ ಭಾರತದಾದ್ಯಂತ ಆಚರಣೆಯನ್ನ ಮಾಡ್ತಾರೆ. ಅದರಲ್ಲೂ ನವೆಂಬರ್ ಹದಿನಾಲ್ಕರಿಂದ ಇಪ್ಪತ್ತೊಂದರವರೆಗೆ, ಸಾರಿ ಇಪ್ಪತ್ತರವರೆಗೆ ರಾಷ್ಟ್ರದಾದ್ಯಂತ ಇದನ್ನ ಆಚರಣೆ ಮಾಡ್ತಾರೆ. ಯಾಕೆ ನವೆಂಬರ್ ಹದಿನಾಲ್ಕನೇ ಆಯ್ಕೆ ಮಾಡ್ಕೊಂಡ್ರು, ಬೇರೆ ದಿನಗಳಲ್ಲಿ ಯಾಕೆ ಮಾಡಲಿಲ್ಲ ಅನ್ನುವಂಥದ್ದು ಪ್ರಮುಖವಾದ ವಿಷಯ, ಪ್ರಶ್ನೆ. ಅದಕ್ಕೆ ನಾನು ಹೇಳ್ತೀನಿ. ಎಲ್ಲ ಸಹಕಾರಿ ಬಂಧುಗಳೇ, ಸಹಕಾರ ಈ ಸಂಘಗಳು ಮೂಲದಲ್ಲಿ ಹೇಗೆ ಹುಟ್ಕೊಂಡ್ವು, ಹೇಗಾದ್ವು? ನಾವಿನ್ನೂ ತುಂಬಾ ಹಿಂದುಳಿದ ಒಂದು ಪಟ್ಟಿನಲ್ಲಿ ಇದ್ದಂತಹ ಸಂದರ್ಭದಲ್ಲಿ ಯುರೋಪ್ನಾದ್ಯಂತ, ವಿಶೇಷವಾಗಿ ಬ್ರಿಟಿಷ್ನಲ್ಲಿ, ಬ್ರಿಟಿಷ್ ಇಂಗ್ಲೆಂಡ್ ಕೈಗಾರಿಕೆಗಳನ್ನ ಸ್ಥಾಪನೆ ಮಾಡ್ತಾರೆ. ಉದ್ಯಮಿಗಳು, ಶ್ರೀಮಂತರು, ಹಣಕಾಸನ್ನು ಉಳ್ಳಂತ ಉದ್ಯಮಿಗಳು ಕೈಗಾರಿಕೆಗಳನ್ನ ಸ್ಥಾಪನೆ ಮಾಡ್ತಾರೆ. ನಮ್ಮಂತ ಸಾಮಾನ್ಯ ಜನ ಉದ್ಯೋಗಕ್ಕೆ ಅಂತ ಹೇಳಿ ಹೋಗಿ ಸೇರ್ಕೋತಾರೆ. ಆ ಉದ್ಯಮಿಗಳ ದಬ್ಬಾಳಿಕೆ ಕಾರ್ಮಿಕರ ಮೇಲೆ ಹೆಚ್ಚಾಗ್ತದೆ. ಕಾರ್ಮಿಕರ ಮೇಲೆ ಯಾವಾಗ ದಬ್ಬಾಳಿಕೆ ಹೆಚ್ಚಾಗುತ್ತೋ ಆ ಕಾರ್ಮಿಕರಲ್ಲಿ ಕೆಲವು ಬುದ್ಧಿವಂತ, ನಮ್ಮ ಬಾಬಣ್ಣಂತವ್ರು ಬುದ್ಧಿವಂತ ನಾಯಕರುಗಳು ಸೃಷ್ಟಿಯಾಗ್ತಾರೆ. ಏ ನಮ್ ದುಡಿಮೆ, ನಮ್ ಬೆವರು, ನಾವ್ ರಕ್ತ ಸುರಿಸ್ತೀವಿ, ಬೆವರು ಸುರಿಸ್ತೀವಿ, ದುಡಿಮೆ ಮಾಡ್ತೀವಿ, ಸಂಪಾದನೆ ಮಾಡ್ಕೊಡ್ತೀವಿ, ಅವ್ರು ಐಷಾರಾಮಿ ಜೀವನ ಮಾಡ್ತಾ ಇದ್ದಾರೆ, ನಮ್ಗೆ ಯಾಕೆ ಸವಲತ್ತುಗಳನ್ನ ಕೊಡಲ್ಲ, ಮನೆಯನ್ನ ಕೊಡಲ್ಲ, ಭತ್ಯೆಗಳನ್ನ ಕೊಡಲ್ಲ, ಇನ್ನೊಂದು ಕೊಡಲ್ಲ ಅಂತೇಳಿ ಪ್ರತಿಭಟಿಸ್ತಾರೆ, ಸ್ಟ್ರೈಕ್ ಮಾಡ್ತಾರೆ.
ಅವಾಗ ಉದ್ಯಮಿಗಳು ಏನ್ ಮಾಡ್ತಾರೆ, ಉದ್ಯಮನ ಬ್ಯಾನ್ ಮಾಡ್ಬಿಡ್ತಾರೆ. ಅವ್ರಿಗೆ ಹೊಟ್ಟೆಪಾಡಿಗೆ ಎಲ್ಲಿ ಹೋಗ್ಬೇಕು? ಆವಾಗ ಇವರೆಲ್ಲರೂ ಸೇರ್ಕೊಂಡು ಅಲ್ಲಿ ದುಡಿಮೆ ಮಾಡಿ ಉಳಿಸಿ ಇಟ್ಟಿದ್ದಂತ ಹಣವನ್ನ ಷೇರಿನ ರೂಪದಲ್ಲಿ ಹಾಕ್ತಾರಲ್ಲಿ. ಒಂದೊಂದು ಉದ್ಯಮಕ್ಕೆ ಈಗ ಅಲ್ಲೆಲ್ಲ ಬಟ್ಟೆ ಕೈಗಾರಿಕೆ ಜಾಸ್ತಿ ಇಂಗ್ಲೆಂಡ್ ಅಲ್ಲಿ, ಮೆಟೀರಿಯಲ್ಸು ಆ ಥರದಕ್ಕೆ ಬಂಡವಾಳಗಳನ್ನ ಹಾಕಿ ಒಂದು ಐನೂರು ಜನ ಸಾವಿರ ಜನ ಒಗ್ಗೂಡ್ತಾರೆ, ಬಂಡವಾಳಗಳನ್ನ ಹಾಕ್ತಾರೆ, ಅವರೇ ದುಡಿಮೆ ಮಾಡ್ತಾರೆ. ಅವರೇ ದುಡಿಮೆ ಮಾಡಿ ವರ್ಷದ ಕೊನೆಯಲ್ಲಿ ಬಂದಂತಹ ಇದು ಒಂದು ಕ್ರಾಂತಿಯಾಗಿ ಮಾರ್ಪಡಿ ಸಹಕಾರ ಚಳುವಳಿ ಅಂತ ಕರೆದ್ರು ಇದನ್ನ. ಸಹಕಾರ ಚಳುವಳಿ ಮೂಲದಲ್ಲಿ ಪ್ರಾರಂಭ ಆಗಿದೆ ಇಂಗ್ಲೆಂಡ್ನಲ್ಲಿ. ಅಲ್ಲಿ ಕಾರ್ಮಿಕರು ಒಗ್ಗೂಡಿ ತಮ್ಮದೇ ಆದ ಕೈಗಾರಿಕೆಯನ್ನು ಸ್ಥಾಪನೆ ಮಾಡಿ ಅಲ್ಲಿ ಉತ್ಪಾದನೆಯನ್ನ ಮಾಡಿ ಅವರೇ ಮಾರಾಟ ಮಾಡಿ ಲಾಭ ಗಳಿಸಿ ಆ ಲಾಭವನ್ನು ಎಲ್ಲರೂ ಹಂಚ್ಕೊಳ್ಳುವಂಥದ್ದು ಒಂದು ಕಾನ್ಸೆಪ್ಟ್ ಇದು. ಗೊತ್ತಾಯ್ತಾ ಸಹಕಾರ ಚಳುವಳಿ ಹೆಂಗೆ ಸೃಷ್ಟಿಯಾಯಿತು ಅನ್ನುವಂಥದ್ದು? ಈ ಒಂದು ಬೇಸಲ್ಲಿ ಇಡೀ ಪ್ರಪಂಚದಾದ್ಯಂತ ಈ ಒಂದು ಚಳುವಳಿ ಮುಂಚೂಣಿಗೆ ಬಂತು. ಎಲ್ಲ ಎಲ್ಲ ರಾಷ್ಟ್ರಗಳ ಕಾರ್ಮಿಕರು ಒಗ್ಗೂಡಿ ಈ ತರಹದ ಒಂದು ಸಂಘಟನೆಗಳನ್ನು ಮಾಡಿ ತಾವೇ ಬಂಡವಾಳ ಹಾಕೋದು, ಉತ್ಪಾದನೆ ಮಾಡೋದು, ಮಾರಾಟ ಮಾಡೋದು, ಬಂದ ಲಾಭವನ್ನು ಹಂಚ್ಕೊಳ್ಳುವಂಥದ್ದು. ಇದು ಹೀಗೆ ಬೆಳೆದು ಬಂತು. ಆದ್ರೆ ಇದು ಪ್ರಬಲವಾಗಿ ಬೇರೂರುದೆಲ್ಲಪ್ಪ ಅಂದ್ರೆ ಭಾರತದಲ್ಲಿ. ಭಾರತದಲ್ಲಿ ಮಾನವ ಸಂಪನ್ಮೂಲ ತುಂಬಾ ಇದೆ. ಮಾನವ ಸಂಪನ್ಮೂಲ ಅಂದ್ರೆ ದುಡಿಮೆ ಮಾಡೋಂಥವ್ರು, ಜನಸಂಖ್ಯೆ, ಜನರು ದುಡಿಯೋರಿದ್ದಾರೆ, ಬಂಡವಾಳ ಇರಲಿಲ್ಲ. ಆ ಸಂದರ್ಭದಲ್ಲಿ ಸ್ವಾತಂತ್ರ್ಯ ಬಂದಂಥ ಸಂದರ್ಭದಲ್ಲಿ ಜವಾಹರ್ಲಾಲ್ ನೆಹರೂರವರು ಜವಾಹರ್ಲಾಲ್ ನೆಹರೂರವರು ಈ ಒಂದು ಸಹಕಾರ ಚಳುವಳಿಗೆ, ಸಹಕಾರ ಸಂಘಟನೆಗಳಿಗೆ ಮಹತ್ವವನ್ನು ಕೊಟ್ಟರು. ರಾಷ್ಟ್ರದಾದ್ಯಂತ ಸಹಕಾರ ಸಂಘಗಳಿಗೆ ಪ್ರೋತ್ಸಾಹವನ್ನು ಕೊಟ್ಟರು. ಆದ್ರೆ ನಮ್ಮಲ್ಲಿ ಸಾವಿರದ ಒಂಬೈನೂರ ನಾಲ್ಕರಲ್ಲೇ ಸಹಕಾರ ಸಂಘ ಆಗಿತ್ತು. ಮಾನ್ಯ ಯಾರು? ಆ ಎಲ್ಲಾರು ಹೇಳಿ ಅಂತ ಹೇಳ್ತಾರ ನಾನು. ಸಿದ್ದನಗೌಡ ರಾಮನಗೌಡ ಪಾಟೀಲ್ರು ಸಾವಿರದ ಒಂಬೈನೂರ ನಾಲ್ಕರಲ್ಲೇ ಸಹಕಾರ ಸಂಘ ಪ್ಯಾಕ್ಸ್ ಮಾಡಿದ್ದಂಥವ್ರು ಅವರು, ಅವರು ಪುಣ್ಯಾತ್ಮರು. ಜವಾಹರ್ಲಾಲ್ ನೆಹರು ಅದಕ್ಕೆ ಒತ್ತನ್ನು ಕೊಟ್ಟು ಇಡೀ ರಾಷ್ಟ್ರದಾದ್ಯಂತ ಈ ಸಹಕಾರ ಚಳುವಳಿ ವಿಜೃಂಭಿಸ್ಬೇಕು, ನಮ್ಮಲ್ಲಿ ಮಾನವ ಸಂಪನ್ಮೂಲ ಯಥೇಚ್ಛಾಗಿದೆ, ಇವರೇ ಸಂಘಟಿತರಾಗಬೇಕು, ಇವರೇ ದುಡಿದು ಬಂದಂಥ ಲಾಭವನ್ನು ಇವರೇ ಹಂಚ್ಕೋಬೇಕು ಅನ್ನುವ ಕಾನ್ಸೆಪ್ಟನ್ನು ಎಲ್ಲ ಜನಗಳಲ್ಲಿ ತುಂಬಿದ್ರು. ಹಾಗಾಗಿ ಜವಾಹರ್ಲಾಲ್ ನೆಹರೂರವರ ಜನ್ಮದಿನ ಯಾವತ್ತು?
ನವೆಂಬರ್ ಹದಿನಾಲ್ಕು. ಹಾಗಾಗಿ ನವೆಂಬರ್ ಹದಿನಾಲ್ಕನ್ನ ಸಹಕಾರ ಸಪ್ತಾಹ ದಿನ ಅಂತೇಳಿ ಆಚರಣೆ ಮಾಡ್ತಾ ಇದ್ದಾರೆ ಇಡೀ ರಾಷ್ಟ್ರದಾದ್ಯಂತ. ಇಲ್ಲಿ ತ್ರೀ ಟೈರ್, ಫೋರ್ ಟೈರ್ ಇರ್ತದೆ. ಈಗ ನಿಮ್ಮಿಂದ ಸೊಸೈಟಿಗೆ, ಸೊಸೈಟಿಯಿಂದ ಬ್ಯಾಂಕ್ಗೆ, ಬ್ಯಾಂಕಿಂದ ಅಪೆಕ್ಸ್ ಬ್ಯಾಂಕ್ಗೆ, ಅಪೆಕ್ಸ್ ಬ್ಯಾಂಕ್ಗೆ ಆರ್ ಬಿ ಐಗೆ, ಒಂದಕ್ಕೊಂದು ಚೈನ್ ಲಿಂಕು. ನೀವು ಕಟ್ಲಿಲ್ಲ ಸರಿಯಾಗಿ ತಗೊಳ್ಸಲ್ವ ಅಂದ್ರೆ ಅದು ನರಕ, ಕಟ್ಬಿಟ್ರೆ ಅದು ಸ್ವರ್ಗ. ಸ್ವರ್ಗಕ್ಕೂ ನರಕಕ್ಕೂ ಕಾನ್ಸೆಪ್ಟ್ ಇಷ್ಟೇ ವ್ಯತ್ಯಾಸ. ಒಂದ್ ಕಾನ್ಸೆಪ್ಟ್ ಹೇಳ್ದು ಮುಗಿಸ್ತೀನಿ. ಎರಡು ಗುಂಪಿತ್ತು, ಒಂದ್ ಗುಂಪು ನರಕದಲ್ಲಿತ್ತು, ಇನ್ನೊಂದು ಗುಂಪು ಸ್ವರ್ಗದಲ್ಲಿತ್ತು.
ಅಖಿಲ ಭಾರತ ಹಬ್ಬ ಕ್ರೀಡೆಯನ್ನು ಸಾಮಾನ್ಯವಾಗಿ ವರ್ಷ ವರ್ಷ ನಡೆಸ್ಕೊಂಡು ಬರ್ತಾ ಇರೋದು ಈ ನಮಗೆ ಒಂದು ಸರ್ಕಾರಿಗಳ ಹಬ್ಬ ಅಂತ ಹೇಳ್ಬೋದು. ಇವತ್ತು ನಿಜವಾಗ್ಲೂ ಇದರಲ್ಲಿ ನಾನು ಒಂದು ವಿಚಾರ ಹೇಳೋಕೆ ಇಷ್ಟಪಡ್ತೇನೆ. ನಮ್ಮ ಯೂನಿಯನ್ ಅಧ್ಯಕ್ಷರಾದ ನಾಗರಾಜ್ ಅವರು ಬಂದ ಮೇಲೆ ಅವರು ನಮ್ಮ ಕೋಲಾರ ಚಿಕ್ಕಬಳ್ಳಾಪುರ ಜಿಲ್ಲೆ ಆಗ್ತದೆ ಬಿಡುಗಡೆ ಮಾಡಿಕೊಂಡು ಅವರೇ ಅವಾಗ ಮೊದಲನೇ ಅಧ್ಯಕ್ಷರು ಅವರೇ ಆಗಿದ್ದಾರೆ, ಈಗಲೂ ಅವರೇ ಆಗಿದ್ದಾರೆ. ಅವ್ರು ಬಂದ್ಮೇಲೆ ಸ್ವಲ್ಪ ಚುರುಕುಪಡಿಸಿದ್ದಾರೆ. ಆದ್ರಿಂದ ಯೂನಿಯನ್ ಏನು ಅನ್ನೋದೇ ನಮಗೆ ಮೊದಲು ಗೊತ್ತಿರಲಿಲ್ಲ. ಅವ್ರು ಬಂದ್ಮೇಲೆ ಎಲ್ಲ ಎಲ್ಲದಕ್ಕೂ ಚಾಲನೆ ಕೊಟ್ಟು ಟ್ರೈನಿಂಗ್ ಪ್ರೋಗ್ರಾಮ್ ಇರ್ಬೋದು, ಎಲ್ಲ ಅವರು ನಮ್ಮನ್ನ ಏನಿದೆ ಅಂತ ಚರ್ಚೆ ಮಾಡಿ ಅವರು ಇತ್ಯರ್ಥ ಪಡಿಸೋದಕ್ಕೆ ಅವರಿಗೆ ನಾವು ಯಾಕಂದ್ರೆ ಎಲ್ಲಾ ರೀತಿಯಲ್ಲೂ ನಮಗೆ ಸಹಕಾರ ಕೊಡ್ತಾ ಇದ್ದಾರೆ. ಅವರಿಗೆ ನಾನು ಈ ಸಂದರ್ಭದಲ್ಲಿ ಅಭಿನಂದನೆ ಸಲ್ಲಿಸೋಕೆ ಇಷ್ಟಪಡ್ತೀನಿ. ಅದೇ ರೀತಿ ನಮ್ಮ ಯೂನಿಯನ್ ದೊಡ್ಡ ಬಿಲ್ಡಿಂಗ್ ಕಟ್ಟಿದ್ದಾರೆ, ಸುಮಾರು ಅಲ್ಲಿ ಎರಡು ಮೂರು ಕೋಟಿ ಅಷ್ಟು ದುಡ್ಡಿಗೂ ಕೊಟ್ಟಿದ್ದಾರೆ. ಎಲ್ಲ ಅವ್ರೆಲ್ಲ ಏನೋ ಜನಗೆ ಕಲೆಕ್ಟ್ ಮಾಡಿದ್ದಾರೆ. ತಾವು ಇಲ್ಲಿ ಆರ್ ಬಿ ಐ ಮುಖಾಂತರ ಕಲೆಕ್ಟ್ ಮಾಡಿದ್ದಾರೆ, ಬ್ಯಾಂಕ್ಸ್ ಮುಖಾಂತರ ನಾವು ಕಲೆಕ್ಟ್ ಮಾಡಿದ್ದೀವಿ. ಇದೇ ರೀತಿ ಎಲ್ಲ ಜಿಲ್ಲೆಗಳಲ್ಲಿ ಕಲೆಕ್ಟ್ ಮಾಡಿ ಒಂದು ದೊಡ್ಡದಾಗಿ ಒಂದು ಬೃಹತ್ ಆಕಾರವಾದ ಒಂದು ಬಿಲ್ಡಿಂಗ್ ಕಟ್ಟಿದ್ದಾರೆ. ನಮ್ಮ ಸಹಕಾರಿ ಆಗಿನ ಸರ್ಕಾರ ಬಂದಿದ್ರು, ರಾಜಣ್ಣ ಅವರು ಉದ್ಘಾಟನೆ ಬಂದಿದ್ರು, ಅಲ್ಲಿ ನಮ್ಮ ಅವರು ಬಂದಿದ್ರು. ತುಂಬಾ ಚೆನ್ನಾಗಿ ಮಾಡಿದ್ರು ಬಿಲ್ಡಿಂಗ್ ಅಲ್ಲಿ. ಅದೇ ರೀತಿ ಎಲ್ಲಾ ಸಹಕಾರ ಕೊಟ್ಕೊಂಡು ಮಾಡ್ತಾರೆ. ಸಹಕಾರಿಗಳು ಏನೇ ತೊಂದರೆ ಇದ್ರು ಅವರು ಫೋನ್ ಮಾಡಿ ವಿಚಾರಿಸ್ತಾ ಇರ್ತಾರೆ. ಏನೋ ನಮ್ಮ ನಿಜವಾಗ್ಲೂ ಹೇಳೋದು ಒಂದು ನಮಗೆ ಸಂತೋಷ ಸುದ್ದಿ. ಇದರ ಬಗ್ಗೆ ವಾಸ್ತವಿಕವಾಗಿ ಅವರು ನಾಗರಾಜ್ ಅವರು ಹೇಳ್ತಾರೆ. ನಾವು ಕೆಲಸ ಕಾರ್ಯಕ್ರಮ ಭಾಷಣ ಮುಂದುವರಿಸುವ ಜೈ ಹಿಂದ್, ಜೈ ಸಹಕಾರಿ.